ಅಂದ್ರೆ ಈಗ ಈಗ ನಾರಾಯಣ ಸ್ವಾಮಿ ಅವ್ರೆ, ನನ್ ನನ್ಗೊಂದು ಕನ್ಫ್ಯೂಷನ್ ಇದೆ, ನನಗೊಂದು ಕನ್ಫ್ಯೂಷನ್ ಕೇಳ್ಬಿಡ್ತೀನಿ ನಾನು.
ಯಾಕಂದ್ರೆ ಎಲ್ಲರೂ ಏನಾದ್ರು ತಪ್ಪು ಮಾಡಿದ್ರೆ ಅದಕ್ಕೆ ಸೊಸೈಟಿ ಸೊಸೈಟಿ
ನಾಗರಾಜ್ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ನಾರಾಯಣ ಸ್ವಾಮಿ ಅವರೇ,
ನೋಡಿ
ರಾಂಗ್ ಮೆಸೇಜ್ ಹೋಗ್ಬಾರ್ದು ಅಂತ ಇರೋದು.
ನಾರಾಯಣ ಸ್ವಾಮಿ ಅವರೇ, ಈಗ ಈಗ ನಾಗರಾಜ್ ಅವ್ರ ಟೈಮ್, ಅವ್ರು ಕೇಳ್ಬಿಡ್ತೀನಿ, ಅವ್ರು ಉತ್ತರ ಕೊಟ್ಟಾದ್ಮೇಲೆ ನೀವು ಮಾತಾಡಿ. ಆಮೇಲೆ ನನ್ ಒಂದು ಪಾಯಿಂಟ್ ಇದೆ ನಾಗರಾಜ್ ಸರ್.
Yes sir.
ಇದೇ ಇದೇ ನಿಜ ಆಗ್ಬಿಟ್ರೆ ನಾಗರಾಜ್ ಅವರು, ಆಸ್ if ಈಗ ನಾರಾಯಣ ಸ್ವಾಮಿ ಅವ್ರು ಹೇಳ್ದಂತಾನೆ, ಇವನು ಪ್ರಭಾವಿ ಇದ್ದಾನೆ, ಬರೀ ಮೂರು ತಿಂಗಳಲ್ಲಿ ಕೊಟ್ಬಿಟ್ರೆ ಇವನಿಗೆ ಬೇರೆ ಮೆಸೇಜ್ ಹೋಗ್ಬಿಡುತ್ತೆ, ಇನ್ನೂ ಒಳಗಡೆ ಇರಲಿ, ಅಲ್ಲಿಂದ ಟ್ರಯಲ್ ಫೇಸ್ ಮಾಡಲಿ ಅಂತ ಸುಪ್ರೀಂ ಕೋರ್ಟ್ ಒಬ್ಬ ಸ್ಟಾರು ಇನ್ನೊಂದು ಮತ್ತೊಂದು ಇದನ್ನ ಕನ್ಸಿಡರ್ ಮಾಡಿ ಈ ತರ ತೀರ್ಪು ಕೊಡೋದೇ ಆದ್ರೆ I P C ಅವಶ್ಯಕತೆನೇ ಇಲ್ಲ. ಏ ಸ್ಟಾರ್ ಬಂದಿದ್ದಾನಾ, ಸೆಲೆಬ್ರಿಟಿ ಬಂದಿದ್ದಾನಾ, ಏ ಇವನ್ ಹಾಕ್ಬಿಡ್ರು, ನಿನ್ಗೆ ಬೇಲಿಲ್ಲ, ಅವ್ನ ಕೇಸೇ ನಾನು ನೋಡಕ್ ಹೋಗಲ್ಲ ಅಂತ ಬಂದ್ಬಿಡಲ್ವ ಸರ್? ಆಗ ಸೆಕ್ಷನ್ಸ್ ಮೇಲೆ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದೇ sessions court ಬೇಲ್ ಕ್ಯಾನ್ಸಲ್ ಮಾಡಿತ್ತು, ಹೈಕೋರ್ಟ್ ಬೇಲ್ ಕೊಡ್ತು, supreme court bail bail cancel ಮಾಡ್ತು. ಮೂರು ಕೋರ್ಟ್ಗಳು ಸರ್ ನಾವು ಗಮನಿಸಿರೋದು ಇದರಲ್ಲಿ. ನನ್ನ ಪಾಯಿಂಟ್ ಏನಿದೆ ಅಂತ ಹೇಳಿದ್ರೆ, ಇಲ್ಲಿ ಈ ಕೇಸಲ್ಲಿ ಈಗ ನಾಯಿ ಕಚ್ಚಿರಬಹುದು, ಗಾಯ ಆಗಿರಬಹುದು, ನಾನು ಅಲ್ಲಗಳಿಯಲ್ಲ ಅದನ್ನ. ಆದ್ರೆ ಅವ್ನು ಬದುಕಿದಂಗೆ ನಾಯಿ ಕಚ್ಚಿ ಸಾಯಿಸ್ಬಿಡ್ತು ಅನ್ನೋದನ್ನ ಅಷ್ಟು ಈಸಿಯಾಗಿ ಒಪ್ಕೊಳ್ಳೋಕೆ ಆಗಲ್ಲ. ಈ ಕೇಸ್ನ ಮೇಲ್ನೋಟಕ್ಕೆ ನಾವು ಗಮನಿಸಿದಾಗ ಬದುಕಿದ್ದಂಗೆ ನಾಯ್ಕೆ ಸಾಯಿಸ್ಬಿಡ್ತು ಅಂದ್ರೆ ತಲೆಗೇಟಾಗಿರುತ್ತೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇರುತ್ತೆ, ಬೆರಳು ಜಜ್ಜಿದ್ರ, ತಲೆ ಮೇಲೆ ಹೊಡೆದಿದ್ರ, ಗೋಡೆಗೆ ತಾಕ್ಸಿದ್ರ, ಅಲ್ಲಿ ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕಾಗುತ್ತೆ. ಇದೆಲ್ಲ ಸಾಕಷ್ಟು ವಿಚಾರಗಳಿದೆ. ನಾಳೆ ಅದನ್ನ ಅದಕ್ಕೆ ಪ್ರಾಸಿಕ್ಯೂಷನ್ ಇದೆ, ಡಿಫೆನ್ಸು ಇದೆ ಸರ್. ನಿಮ್ಮ ಪಾಯಿಂಟ್ ಸರ್ ಈ ಕೇಸಲ್ಲಿ?
ನೋಡಿ,
ಈಗ ಅವರು ಪವಿತ್ರ ಗೌಡದ ಪಾತ್ರ ಇಲ್ಲ ಅಂತಿದ್ದಾರೆ ಸರ್, ಅವ್ರು ಅಡ್ಮಿಟ್ ಮಾಡ್ಕೊಳ್ಳಿ ಅದನ್ನ.
ನಾರಾಯಣ ಸ್ವಾಮಿಯವರಿಗೆ ನಾನು ಜಾಸ್ತಿ ಹೇಳಲಿಕ್ಕಾಗಲ್ಲ, ಯಾಕಂದರೆ because he is committed to his client.
Okay hmm
ಜೊತೆಗೆ is the advocate admittedly ಏನೋ ಟು the defence.
ಅವ್ರ ಪಾಯಿಂಟ್ ಸರ್. hmm
ಅದರಿಂದ ಅವರು he has to defend his client either it is on media or outside or in the court.
Hmm
ಪಾಪ ಅವರು is justifying his whatever commitment.
hmm Hmm
But ನಾನು I am not concern either, I am not a serving police officer also.
Okay hmm
But as a matter of fact ಇಲ್ಲಿ ಏನಿದೆ, ಬೀದಿ ಹೆಣ ಮಾಡಿದವ್ರು ಯಾರು?
hmm ಹ್ಮ್ ಹ್ಮ್ ಹ್ಮ್
ಬೀದಿ ಹೆಣನ ಈ ನಾಯಿ ಏನು ಗುರ್ತ ಹಿಡಿತದೇನ ಇದು ಬೀದಿ ಹೆಣ ಅವಂದು ಇವಂದು ಅಂತ?
ಹ್ಮ್ ಹ್ಮ್ ಓಕೆ ಹ್ಮ್
ಅದಕ್ಕೊಂದು ಆಹಾರ ಬೇಕು, ಆಹಾರ ಮಾಡ್ಕೊಂಡಿದೆ ಅದು, ಅದಕ್ಕೆ ಸಾಕ್ಷ್ಯ ಇದೆ.
ಹ್ಮ್ ಹ್ಮ್
ಎಲ್ಲಿ ತಗೊಂಡೋಗಿ ಹಾಕಿದ್ದು, ಯಾವ ವೆಹಿಕಲಲ್ಲಿ ತೊಗೊಂಡೋಗಿ ಹಾಕಿದ್ದು, ಎಲ್ಲಿಂದ ಡೆಸ್ಟಿನೇಷನು ಅವರು ಪಿಕಪ್ ಮಾಡಿದ್ದು, ರೀಚ್ ಆಗಿದ್ದು, there after ಏನು ಆಫ್ಟರ್ ಡೆತ್ ಶಿಫ್ಟ್ ಮಾಡಿದ್ದು for obvious reason of destroying the evidence, ಇದಕ್ಕೆಲ್ಲ ಇದೆ.
ಹ್ಮ್ hmm okay
ಬಟ್ ಅವರಿಗೆ ಹಣನೂ ಕೊಟ್ಟಿದ್ದಾರೆ, ಹಣ ರಿಕವರಿ ಆಗಿದೆ.
ಹ್ಮ್ ಹ್ಮ್
ಯಾರು ಕೊಟ್ಟರು ಅಷ್ಟೊಂದು ಪ್ರಮಾಣದಲ್ಲಿ ಹಣ?
ಹ್ಮ್
ಇದು ಸಾಮಾನ್ಯನಾ?
ಹ್ಮ್
ನನ್ನಂಥವ್ರು ನಿಮ್ಮಂಥವ್ರು ಕೊಡಲಿಕ್ಕಾಗತ್ತಾ?
ಹ್ಮ್
ಒಬ್ಬ ಬಲಶಾಲಿ ಅಪರಾಧಿನೇ ಕೊಡಬೇಕು.
ಓಕೆ
ಅಪರಾಧಿ ಅಲ್ಲದೆ ಇದ್ರೆ ಅಷ್ಟೇ ಯಾಕೆ ಹಣ ಖರ್ಚು ಮಾಡ್ತಾರೆ?
ಹ್ಮ್ ಹ್ಮ್
ಯಾಕೆ ಅಂದರೆ ಅವ್ರಿಗೆ ಗೊತ್ತು ರೀಸನ್ಸು.
ಹ್ಮ್
ಹೋಗಲಿ, ಆ conduct, subsequent conduct of the accused after ಏನೋ execution of the whatever the plan they had, ಅಲ್ಲಿ ಭಾಳ ಕ್ಲಿಯರ್ ಆಗಿದೆ.
okay hmm
ಅವರು ಅವತ್ತೇ ಓವರ್ ನೈಟ್ ಮೈಸೂರಿಗೆ ಹೋಗ್ತಾರೆ. ಮೈಸೂರಲ್ಲಿ was restless and he was in the gym ಏನೋ ಕತೆ ಹೇಳ್ತಾರೆ. ಅದೆಲ್ಲ ಆದಮೇಲೆ
ಶೂಟಿಂಗ್ ಸ್ಕೆಡ್ಯೂಲ್ ಆಗಿತ್ತು ಅಂತ ಸರ್, ಶೂಟಿಂಗ್ ಸ್ಕೆಡ್ಯೂಲ್ ಆಗಿತ್ತು ಮೈಸೂರಲ್ಲಿ, ಅವ್ರಿಗೊಂದು ರೂಮ್ ಇತ್ತು.
ಬಿಡಿ ಬಿಡಿ ಅದು see I am I am not bothered about his schedule.
Okay hmm
ಈ schedule was upset because of this.
Okay hmm
ಅಂತ even psychologically we can prove why he was so restless that day.
Okay. Hmm.
ಆಮೇಲೆ ಸಬ್ಸಿಕ್ವೆಂಟಾಗಿ ಇದೆಲ್ಲ ಫ್ಯಾಫಾಲೋ, ಆಮೇಲೆ ಒಂದು ಅಸೋಸಿಯೇಟ್ಸು, ಟಾಸ್ಕ್ ಗಿವನ್ ಎಲ್ಲ ಕೂಡ ಆಲ್ಮೋಸ್ಟ್ ವಿಡಿಯೋಗ್ರಾಫ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಒಂದೊಂದು ಟೋಲಲ್ಲೂ ಕೂಡ ಅವ್ರದ್ದು ಪಿಕ್ಚರ್ ಇದೆ.
Okay. Hmm hmm
Given point of time after picking up from the whatever the place of ಆ ಒಂದು ಮನೆ, ಅಲ್ಲಿಂದ ಆಗಿದ ಮೇಲೆ ಏನೇನು ಆಯಿತು ಅದಕ್ಕೂ ಊಟ ಮಾಡಿದ್ದಕ್ಕೂ ಸಾಕ್ಷ್ಯ ಇದೆ, ಅಲ್ಲಿಂದ ಬಂದಿದ್ದಕ್ಕೂ ಸಾಕ್ಷ್ಯ ಇದೆ.
Chitradurga, hmm ಕಿಡ್ನಾಪ್. ಹ್ಮ್ ಹ್ಮ್ ಹ್ಮ್
There is a continuous chain which has got clinching evidence.
hmm Okay.
ಆಮೇಲೆ ಒಂದಕ್ಕೊಂದು ಉತ್ತರ ಹೇಳ್ತದೆ, ಎಲ್ಲೂ ಕಾಂಟ್ರಡಿಕ್ಷನ್ಸ್ ಇಲ್ಲ.
ಹ್ಮ್ ಹ್ಮ್
ಈ all the circumstances are they simple?
Hmm
Scientific ಆಗಿ ಹೋದರೂ ಕೂಡ, ಈವನ್ ಸೈಂಟಿಫಿಕಲಿ ನೀವು ನೋಡಿದರೆ ಟೆಕ್ನಾಲಜಿಕಲ್ ಎವಿಡೆನ್ಸ್ ಇವತ್ತು
ಹ್ಮ್ ಹ್ಮ್ ಹ್ಮ್
ಎವಿಡೆನ್ಸ್ ಆ್ಯಕ್ಟಲ್ಲಿ ಕೂಡ it is admissible.
hmm Okay.
ಮೊದಲಾದರೆ it was considered as secondary evidence. ಅದನ್ನು ಮ್ಯಾಪ್ ಮಾಡಿರ್ಬೋದು, ಇನ್ನೊಂದು ಮಾಡಿರ್ಬೋದು ಅಂತ ಹೇಳ್ಕೊಂಡು ಆ ಒಂದು ಪ್ರೀ ತಗೋಬೋದಾಗಿತ್ತು.
ಹ್ಮ್ ಆರ್ಗ್ಯುಮೆಂಟ್ ತಗೊಳ್ಳೋರು. ಹ್ಮ್
ಈಗ court itself has declared, even law has been made in such a way that it is admissible.
Okay. hmm hmm Hmm
That is a primary evidence.
ಯಾರ್ಯಾರು ಒಂದ್ ಕಡೆ ಇದ್ರು ಅನ್ನೋ ವಿಷಯ, ಯಾರ್ಯಾರು ಒಂದ್ ಕಡೆ ಇದ್ರು.
That is a primary evidence. ಹೌದ್ರಿ, that is a primary evidence.
ಹ್ಮ್
ಈಗ ನಾನು ಪ್ರಾಸಿಕ್ಯೂಷನ್ ಪರವಾಗಿ ಮಾತಾಡ್ಬೋದು, ನಾನು ಸ್ವಾಮಿಗಳು ಡಿಫೆನ್ಸ್ ಪರವಾಗಿ ಮಾತಾಡ್ಬೋದು.
ಹ್ಮ್ ಹ್ಮ್
ಆ ಪಿಕ್ಚರ್ ಯಾರ ಪರವಾಗಿ ಆದ್ರೆ ಮಾತಾಡುತ್ತಾ?
ಓಕೆ
ರಿಯಲ್ ರಿಯಾಲಿಟಿ ಮೇಲೆ ಮಾತಾಡುತ್ತದು.
Okay. Hmm
What has been captured in the picture that speaks naturally as it is without any manipulations.
hmm Okay.
This is believed by the court.
Okay.
ನಾವೇನು ಮಾಡಬೇಕು? ಕೋರ್ಟಿಗೆ ಕನ್ವಿನ್ಸ್ ಮಾಡಬೇಕು, ಎಸ್ ಇದು ಆಗಿದೆಯಾ ಇಲ್ವಾ, ಆಗಿದೆ ನಂಬೋದಾ ಇಲ್ವಾ, what extent a prudent man believes it.
ಹ್ಮ್ Okay. hmm Okay.
ಅದನ್ನು ನೋಡಿದ್ರೆ ಸಾಮಾನ್ಯರಲ್ಲಿ ಸಾಮಾನ್ಯನ ಕೇಳಿದ್ರು ಕೂಡ ಅವನ ಬಾಯಲ್ಲಿ ಇದೇ ಬರೋದು, ಮಾಡಿದ್ದಾನೆ ಅಂತ.
ಹ್ಮ್ Okay.
ಮಾಡಿಲ್ಲ ಅಂತ ಹೇಳ್ತಾರ? That is important. Narayana ಸ್ವಾಮಿಯವರು ಮಾತಾಡೋದಕ್ಕೆ ಅರ್ಥ ಇದೆ, ಯಾಕೆಂದರೆ ಅವರು he has to defend his client.
ಹ್ಮ್ ಹ್ಮ್ Hmm correct.
ನಾನು ಮಾತಾಡೋದ್ರಲ್ಲಿ ಏನು ನಾವು ನ್ಯೂಟ್ರಲ್ ಆಗಿ ನಾವು ಕಂಡು ಕೇಳಿ ಮಾಡಿದ್ದನ್ನು ಮೂವತ್ತೇಳು ವರ್ಷ ಪೊಲೀಸಲ್ಲಿ ಇವತ್ತು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈ ಸಾರ್ವಜನಿಕರು ಕೇಳಬೇಕಾದ್ರೆ ಅವ್ರಿಗೆ ನಾನು ಪ್ಲೀಸ್ ಮಾಡೋಕ್ಕೆ ಹೇಳ್ತಾ ಇಲ್ಲ, ಏನು ವಾಸ್ತುಸ್ಥಿತಿ ಇದೆ ನಂಬೋದಲ್ಲ, ಮಾಡಿರೋದನ್ನ ಯಾರು ನಂಬೋದು ಯಾರು ನಂಬಾರ್ದು, ಯಾರು ಒಟ್ಟು what extent.
ಹ್ಮ್ ಹ್ಮ್ ಅದನ್ನ ಹೇಳ್ಬೇಕು ನಾವು. ಹ್ಮ್ ಹ್ಮ್ ಫೈನ್. ಹ್ಮ್
ಈಗ ನಮಗೆ ಇಲ್ಲಿ ಬಂದಿರೋದು ಸ್ಟೇಟ್ಗೆ ಮತ್ತು ಡಿಫೆನ್ಸ್ಗೆ.
ಹ್ಮ್
Any crime for that matter has to be proved by the state, that is prosecution.
Correct. ಅದೇನು ಮಾಡಿರೋದು ನಿಂತ್ಕೊಂಡ್ಬಿಡ್ತಾರೆ ಅವ್ರು ಕೋರ್ಟಲ್ಲಿ. ಹ್ಮ್ ನಿರೂಪಿಸೋ ಜವಾಬ್ದಾರಿ ನಿಂದೆ ಅದು.
ಹೌದು ಹೌದು, ನೀವು ಹೇಳಿದ್ರಲ್ಲ, ನೀವು ಹೇಳಿ ನೀವೇ ಹೇಳಿದ್ರಲ್ಲ, ಯಾರಾದರೂ ಹೇಳಿದ್ರಾ?
ಹಾ, ನನ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಸೊ ಇದನ್ನ ಹೌದು, ಇದರಲ್ಲಿ ಹದಿನೇಳು ಜನನು what is their role ಅಂತ ಇಂಡಿವಿಜುವಲ್ ಆಗಿ ಸಾಕ್ಷ್ಯ ಸಮೇತ ನಾವು ಪ್ರೂವ್ ಮಾಡಬೇಕು.
ಓಕೆ, ಹತ್ತೇಳು ಹದಿನೇಳು ಜನ ಮಾಡಿಲ್ಲ ಅಂತ ಕಿರ್ಚ್ಬಿಡ್ಲಿ. ಹ್ಮ್ ಹ್ಮ್
That is prosecution has to prove beyond reasonable doubt.
correct. Hmm
ಇದು ನಿಯಮ.
ಫೈನ್
ಇದು ಮಾಡಬೇಕಾದ್ರೆ ಪ್ರಾಸಿಕ್ಯೂಷನ್ ಅಲ್ಲಿ ತನಕ ಕೈ ಕಟ್ಕೊಂಡಿರ್ಬೋದು. ಅವರು ಕ್ರಾಸ್ ಎಕ್ಸಾಮಿನೇಷನ್ ಬಹಳ ಸ್ಕೋಪ್ ಇದೆ ಅವರಿಗೆ, ಲೀಡಿಂಗ್ ಕ್ವಶನ್ ಎಲ್ಲ ಕೇಳ್ಬೋದು.
ಕರೆಕ್ಟ್. ಹ್ಮ್
ಆದರೆ ಇವರು ಪ್ರಾಸಿಕ್ಯೂಷನಲ್ಲಿ ಅವ್ರು ಏನು ಮೊದಲು ಸಾಕ್ಷ್ಯ ಕೊಟ್ಟಿರ್ತಾರೆ ಆ ಪ್ರಮಾಣದಲ್ಲಿ ಆ ಅಚ್ಚುಕಟ್ಟಲ್ಲೇ ಹೋಗ್ಬೇಕು.
Fine
Beyond that they cannot have much scope.
Fine ಹಾಂ
ಜೊತೆಗೆ ಸಾಕ್ಷ್ಯಗಳಂದ್ರೆ ಸೀಜರ್ಸ್ ಇರ್ತದೆ, ಮತ್ತೊಂದು ಇರ್ತದೆ, ಅದ್ರ ಬಗ್ಗೆ ಕೇಳ್ಬೋದು.
ಫೈನ್
ಈ ಸೈಂಟಿಫಿಕ್ ಎವಿಡೆನ್ಸಲ್ಲಿ that speaks by itself, not much to be asked.
Fine. ನಾನು ಚರ್ಚೆ ಮತ್ತೆ ಮುಂದುವರಿಸ್ತೀನಿ. ನಾರಾಯಣ ಸ್ವಾಮಿ ನಾನು.